ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್. ಅಥಣಿ ತಾಲೂಕಿನ ಮಲ್ಲಾಬಾದ್ನಲ್ಲಿ ಯುವತಿಯ ಕೊಲೆ ಆರೋಪ ಕೇಳಿ ಬಂದಿದೆ. ರೇಣುಕಾ ಸಂತೋಷ್ ಹೊನ್ನಕಂಡಿ ಕೊಲೆಯಾದ ದುರ್ದೈವಿ ಅಂತ ತಿಳಿದು ಬಂದಿದೆ. ಇನ್ನು ಆ ಯುವತಿಯ ಕೊಲೆಯಾದ ಯುವತಿಯ ತಾಯಿ ಆ ಯುವತಿಯ ಗಂಡ ಹಾಗೂ ಆ ಗಂಡನ ಮನೆಯವರ ಮೇಲೆ ಕೊಲೆ ಆರೋಪವನ್ನು ಮಾಡಿದ್ದಾರೆ. ಅತ್ತೆ, ಮಾವ ಹಾಗೂ ಗಂಡ, ಮೈದುನನ ಸೇರಿದಂತೆ 6 ಜನರ ವಿರುದ್ಧ ಕೊಲೆಯಾದ ಯುವತಿಯ ತಾಯಿ ಗಂಭೀರವಾದ ಆರೋಪವನ್ನು ಮಾಡಿದ್ದಾರೆ. ಇವರೇ ನನ್ನ ಮಗಳನ್ನು ಕೊಲೆ ಮಾಡಿದ್ದಾರೆ ಎನ್ನುವಂಥ ಆರೋಪವನ್ನು ಯುವತಿಯ ತಾಯಿ ಹಾಗೂ ಕುಟುಂಬಸ್ಥರು ಮಾಡಿದ್ದಾರೆ. ಈ ಒಂದು ಪ್ರಕರಣ ಅಥಣಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ತನಿಖೆಯ ನಂತರ ಸತ್ಯಾಸತ್ಯತೆ ಹೊರಬರಲಿದೆ.
ಶನಿದೇವ್ರಿಗೆ ಅಭಿಷೇಕ ಮಾಡಕ್ಕೆ ಹೋಗ್ತೀನಿ ಅಂತ ಕಿಶಿಂದ ಹೇಳಿದಳು ರೀ. ಆಯ್ತ್ರವ ಮಾಡ್ಕೊಂಬರ್ರಿ, ಆರಾಮಾಗ್ರಿ ಅಂತ ಕಿಶಿಂದ ಅಷ್ಟು ಮಾತಾಡ್ದಕ್ಕೆ ಸಂಜೆ ಮುಂದೆ ಇದು ಬಂತು ನಮ್ಗೆ 10 ಗಂಟೆ ಮ್ಯಾಗ. ಆಕಿನ ಗಂಡ ಮಾಡಿದಾರೆ, ಇಂಜಿನಿಯರ್ ಅದಾನ ಹತ್ತಾರದ.
ಸಾತಾರ.
ಹ್ಞೂ.
ಏನು?
ಪೊಲೀಸರು ಇಲ್ಲ, ನೀವು ಇದು ಮಾಡ್ರಿ ಅಂತ ಹೇಳಿ ಕೇಸ್ ಹ್ಞೂ.
ವ್ಯಾಪಾರ ಆಗಿದೆ. ನಿಮ್ಮ ಮೇಲೆ ಯಾರ ಮೇಲೆ ಆರೋಪ? ಅವ್ರ ಮೇಲೆ, ಎಲ್ಲರ ಮೇಲೆ?
ಎಲ್ಲರ ಮ್ಯಾಗ, ಅವ್ರ ಮನೆ ಮಂದಿ ಮಕ್ಕಳು ಎಲ್ಲರ ಮ್ಯಾಗ ಐತಿ.
ರಾತ್ರಿ 8 ಗಂಟೆ ಕಾಲ್ 10 ಗಂಟೆ ಮೇಲೆ ನಿಮಗೆ ಗೊತ್ತಾಯ್ತು.
ಅವ್ವ ಅಜ್ಜಾರು. ಅದೇ ಎಲ್ಲ ದೇವ್ರಿಗೆ ಹರಕೆ ಮುಟ್ಟದೆ, ಎಲ್ಲ ಒಂದು ಶನಿ ದೇವ್ರಿಗೆ ಅಭಿಷೇಕ ಮಾಡೋದೈತಿ, ಹೋಗ್ತೇವೆ.
ಶನಿ ದೇವ್ರಿಗೆ ಯಾಕೆ ಅಭಿಷೇಕ ಮಾಡ್ಲಿಕ್ಕೆ?
ಹರಕೆ ಮುಟ್ಟದೆ, ಚಲೋ ಆಗಲಿ ಮಗಳು ಸಸಿ ಆಗಲಿ ಅಂತಂದು ಹಿಂಗೇನೋ ಮಾಡಿ ಜಗಳ ಏನಿದ್ದಿತ್ತಿಲ್ಲ.
ಒಟ್ಟು ಒಂದು ವರ್ಷ 2 ವರ್ಷದಿಂದ ಕಿರಿಕಿರಿ ಮಾಡ್ಕೊ ತಕರಾರು ಮಾಡ್ಕೊತಿದ್ರು ಅವರು. ಅವ ಮಾವಿದ್ದವ ನಮ್ಮ ಮಗಳಿಗೆ ಕರ್ಕೊಂಡು ಬಂದು ಇಲ್ಲಿ ಕರ್ಕೊಂಡು ಬಂದು ತನ್ನ ಮಗನ ಹತ್ರ ಬಿಡಾಕ್ತಾ ಇರಲಿಲ್ಲ. ಇಲ್ಲೇ ಇದೇ ಊರಾಗ ಇಟ್ಕೊಂಡು ಆಕೆಗೆ ಅಡುಗೆ ಕಲಿಸ್ತಾ, ಅದು ಕಲಿಸ್ತಾ, ಇದು ಕಲಿಸ್ತಾ ಅಂತೇಳಿ ತನ್ನ ಹತ್ರ ಇಟ್ಕೊಂಡ. ಇದ್ರಲ್ಲಿ ಅವ್ರ ಮನೆಗೆ ಹಂಗಾರೆ ಅನುಕೂಲ ಮಾಡ್ಕೊಳ್ಳಿ ಅಂತೇಳಿ ನಾವು ಕೈ ಬಿಟ್ಟು ಆರಾಮಿದ್ದೀವಿ, ಹೋಗೋದು ಬರೋದು ಮಾಡ್ತಿದ್ದೀವಿ. ಆ ಮಗ ಏನು ಹೇಳ್ದ, ನಿನಗೆ ತಂಗಿ ಬೇರೆ ಒಂದು ಮುಹೂರ್ತ ಸರಿಯಾಗಿಲ್ಲ, ಬೇರೆ ಒಂದು ಮುಹೂರ್ತ ಲಗ್ನ ಮಾಡ್ಬೇಕು ಅಂತೇಳಿ ಮೊದಲು ಹಿಡಿದು ಲಗ್ನ ಮುಹೂರ್ತ ಗಟ್ಟಿ ಮಾಡೋದು ಎಲ್ಲ ಮಾಡ್ಬೇಕಂತೇಳಿ ಆಕೆ ತಲೆಯಾಗ ಹೇಳ್ದ. ಆಕೆ ನಮ್ಗೆ ಫೋನ್ ಮಾಡಿ ಅಪ್ಪ ಹಿಂಗೆ ತಂದಳು, ನಿನ್ನ ತಲೆಗಿಲಿ ಕೆಟ್ಟದನು, ಆ ಹುಚ್ಚುಳ ಮಕ್ಳು ಹಂಗೆ ಹೇಳ್ತಾರೆ, ಅವ್ರದೇ ಮಾತು ಕೇಳ್ತೇವೆ, ನಾವು ಬೆದರ್ತೀವಿ. ಬೆದರಿ ಇಲ್ಲಿ ತಂಗಿ ನೀನು ಭಾರಿ ಲಗ್ನ ಮಾಡ್ತಾ ಹಂಗೆ ಮಾಡ್ತಾ ಹಿಂಗೆ ಮಾಡ್ತಾ ಅಂತೇಳಿ ಇಲ್ಲಿ ತನ್ನ ತಲೆಗೆ ಹೇಳ್ಕೊಂಡು ನಿನ್ನೆ ದಿವಸ ಆಕಿ ಮರ್ಡರ್ ಮಾಡಿ ಕುತ್ತಿಗೆ ಹೆಚ್ಚಿಕ್ಕಿ ಆಮೇಲೆ ತಲೆ ಕಲ್ಲು ಹಾಕಿ ಕೊಲೆ ಮಾಡಿ. ಅವನ ಹೆಸರು ಕಾಮಣ್ಣ ಹೊನ್ಕಂಡೆ.
ಕಾಮಣ್ಣ.
ಅವರ ಮಗ ಸಂತೋಷ ಅವ್ರ ಮಗ.
ಸಂತೋಷ್.
ಹಾಂ ರೀ.
ಅವನ ಹೆಂಡತಿ ಹೆಸರು ಜೈ, ಸಣ್ಣ ಹುಡುಗ.
ಸಣ್ಣ ಹುಡುಗ ಸತೀಶ್.
ಸತೀಶ.
ಸತೀಶ.
ಆಮೇಲೆ ಅವ್ರ ತಮ್ಮ
ಅವ್ರ ಅಂತಂದ್ರು.
ಇನ್ನೊಬ್ಬ ಗಂಡ್ಮಗಳು ಸಾವಿತ್ರಿ. ಈ ಪ್ರಕಾರ ಒಟ್ಟು 6 ಜನ ಕೂಡ್ಕೊಂಡು ಸಂಘನ ಮತ ಮಾಡಿಕೊಂಡು ಆಕೆ ಮರ್ಡರ್ ಮಾಡ್ಯಾರ. ಸದರಿ ಆರೋಪಿತರಿಗೆ ಯೋಗ್ಯ ಶಿಕ್ಷೆ ಆಗಬೇಕು. ಅದು ಅಲ್ಲದೆ ಅವ ಏನು ಹೇಳ್ತಾನೆ, ಅವ್ರಿಗೆ ಗೊತ್ತಾರೆ ಇವ್ರಿಗೆ ಗೊತ್ತಾರೆ, ರಾಜಕೀಯವ್ರ ಹೆಸರು ಹೇಳ್ತಿರ್ತಾನೆ. ಅವೆಲ್ಲ ಹೇಳಬಾರ್ದು. ಇನ್ನೂ ಕೆಲವೊಂದು ಮಂದಿ ಅದರ ಆರೋಪಿತರು ತನಿಖೆ ಕಾಲಕ್ಕೆ ಅವ್ರನ್ನ ತನಿಖೆ ಮಾಡಿ ಹಿಡಿದು ಅರೆಸ್ಟ್ ಮಾಡಿಸ್ಬೇಕು.
ನಿಮ್ಮ ಹೆಸರು?
ಮಹಾದೇವ ಮಾಳಪ್ಪ ಹರಳೆ.
ಊರು?
ಚಡಚಣ ರೀ.
ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?